Hi hello ಎಲ್ಲರಿಗೂ ನಮಸ್ಕಾರ. Snehaloka ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇಲ್ಲಿ ನಾವು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಅರಿಶಿನ ಹಚ್ಚುವಂಥದ್ದು ಹಾಗೆ ಸುರ್ಗಿ ನೀರು ಹಾಕೋದೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಮುಹೂರ್ತ, maduve ತಾಳಿ ಕಟ್ಟುವಂತಹ ಒಂದು ಮೊಮೆಂಟ್ಗಳ ಮೊಮೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಲ್ಲಿ ನಾವು ಅರಿಶಿನ ಎಲ್ಲ ಬೆಳಗ್ಗೆನೆ ಹಚ್ಕೊಂಡು ಬಂದು ಸುರ್ಗಿ ನೀರು ಹಾಕಿದ ಮೇಲೆ ಆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಬೇರೆ ಸೀರೆ ಉಡಿಸಿ ಬಾಸಿಂಗ ಅಂತ ಹೇಳ್ತಾರಲ್ಲ, ಹಣೆ ಕಟ್ಟಿದಾರಲ್ಲ ಅದನ್ನು ಕಟ್ಟಿ ಈ ಥರದ್ದೊಂದು ಅಕ್ಕಿದೇನೋ ಒಂದು ಆರತಿ ಮಾಡ್ತಾರೆ. ಇದು ಬಂದು ದೃಷ್ಟಿ ಹೋಗಲಿ ಅನ್ನೋ ಕಾರಣಕ್ಕೆ. ಅದಾದಮೇಲೆ ಒಳಗಡೆ ಅಂದರೆ ಮುಹೂರ್ತಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮುಹೂರ್ತ ಇದ್ದಿದ್ದು ಬೆಳಗ್ಗೆ ಬೇಗನೆ ಇತ್ತು, ಒಂಬತ್ತು ಗಂಟೆ ಒಳಗೇನೆ ಆಗಬೇಕು ಅನ್ನೋ ಥರ ಮುಹೂರ್ತ ಇದ್ದಿದ್ದು. ಆ್ಯಂಡ್ ಒಳಗಡೆ ಈ ಥರ ಒಂದು ಮಂಟಪ ಮಾಡಿಬಿಟ್ಟಿದ್ದ ಮಾಡಿದ್ದಾರೆ. ಅಂದರೆ ಈ ಒಂದು ಚೌಟ್ರಿಯ ಮಧ್ಯ ಏನಿರುತ್ತೆ ಅಲ್ಲಿ ಒಂದು ಮಂಟಪನ ಹಾಕಿದ್ದಾರೆ. ಅದಕ್ಕೂ ತುಂಬ ಚೆನ್ನಾಗಿ ಡೆಕೋರೇಷನ್ಸ್ ತುಂಬ ಚೆನ್ನಾಗಾಗಿತ್ತು. ಸೊ ಬೆಳಗ್ಗೆನೇ ಆದ ಕಾರಣ ಜಾಸ್ತಿ ಜನ ಇಲ್ಲ, ನೀವು ನೋಡ್ತಾ ಇರ್ಬೋದು. ಸೊ ಮನೆಯವ್ರು ಯಾರಿದ್ದಾರೋ ಅವರಷ್ಟೇ ಮುಹೂರ್ತಕ್ಕೆ ಇರುವಂಥದ್ದು. ಆಮೇಲೆ ಒಂದು ಸ್ವಲ್ಪ ಜನ ಬಂದರು. ಎಸ್, ಇಲ್ಲಿ ಅವರ ಕೈಯಿಂದ ಪೂಜೆನ ಮಾಡಿಸ್ತಾ ಇದ್ದಾರೆ. ಆಲ್ರೆಡಿ ನೀವು ಸುರ್ಗಿ ನೀರು ಹಾಕಿದ ಮೇಲೆ ಏನು ಬಟ್ಟೆ ಹಾಕ್ಕೊಂಡಿದ್ರಲ್ಲ ಕಾಟನ್ದು, ಅದು ಬಿಚ್ಚಿ ಮತ್ತೆ ರೇಷ್ಮೆ ಬಟ್ಟೆಗಳನ್ನು ಹಾಕ್ಕೊಂಡು ಬಂದಿದ್ದಾರೆ. ರೇಷ್ಮೆ ಸೀರೆ ಮತ್ತು ರೇಷ್ಮೆ ಪಂಚೆ, ರೇಷ್ಮೆ ಶಲ್ಲೆ, ಹಾಗೆ ಇದೇನು ಗಾಂಧಿ ಟೋಪಿ ನೋಡ್ತಾ ಇದ್ದೀರಲ್ಲ ಅದು ಇರಲೇಬೇಕು ಕಂಪಲ್ಸರಿ ಅಂತ. ಎಸ್, ಇಲ್ಲಿ ಪೂಜೆಗಳನ್ನು ಮಾಡಿಸ್ತಾ ಇದ್ದಾರೆ ಅವ್ರ ಕೈಯಿಂದ ಭಟ್ರು ಬಂದು.
ಗಣಪತಿ ಪೂಜೆ ಮಾಡ್ತಾರಲ್ಲ, ಅದು ಬೆಳಕು. ಹಿಂದೆ ರಾವಣ.
ಇಲ್ಲಿ ನಾವೆಲ್ಲ ಇಲ್ಲ, ಈ ನಮ್ಮತ್ತೆ, ನಾನು, ಚೆರಿ, ನಮ್ಮ ಯಾರೂ ಇಲ್ಲ ಇಲ್ಲಿ. ಯಾಕೆ ಅಂತಂದರೆ ನಾವೆಲ್ಲ ರೆಡಿ ಆಗೋಕ್ಕೆ ಹೋಗಿದ್ದೀವಿ. ಇವ್ರದ್ದು ತುಂಬಾ ಬೇಗ ರೆಡಿ ಮಾಡ್ಕೊಂಡು ಕರ್ಕೊಂಡು ಬರಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಸೀರೆನ ಉಡ್ಸಿದ್ದಾರೆ ಆ್ಯಂಡ್ ಬೇಗ ಡ್ರೆಸ್ನ ಹಾಕಿ ಏನೂ ರೆಡಿ ಮಾಡಿಲ್ಲ, ಜಸ್ಟ್ ಹಾಗೆ ಆ ಸೀರೆ ಉಡ್ಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಆ್ಯಂಡ್ ನಾವು ರೆಡಿ ಆಗಕ್ಕೆ ಹೋಗಿದ್ವಿ. ಇದೆಲ್ಲ ಪೂಜೆ ಒಂಚೂರು ಆಗೋ ಅಷ್ಟರಲ್ಲಿ ಬೇಗ ರೆಡಿ ಹಾಕ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ಯಾಕೆಂತಂದರೆ ಮುಹೂರ್ತ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡಬೇಕು ಅಂತ ಇರು ಇದ್ದಿದ್ದು. ಸೊ ಹಾಗಾಗಿ ಕೆಲವು ಜನ ಎಲ್ಲ ಈ ಸುರ್ಗಿ ನೀರಲ್ಲಿ ಏನು ಹಾಕ್ಕೊಂಡಿದ್ರಲ್ಲ ಬಟ್ಟೆ, ಅದೇ ಅದರೊಳಗೆ ಮುಹೂರ್ತನ ಮಾಡಬೇಕಾಯ್ತು. ಸೊ ಅಷ್ಟು ಬೇಗನೆ ಮಾಡೋದಿತ್ತು.
ಓಂ ಯಾ ಬಲಿ ಸ್ವಾಹಾ ಪುಷ್ಪಾಯ ಪುಷ್ಪೇ ಬೃಹಸ್ಪತಿ ಪ್ರಸದಾಸ್ತಾಂ ಭವತು.
ಶ್ರೀಕೃಷ್ಣಾರ್ಪಣಮಸ್ತು. ಅತಃ ಅಂತರ್ಪಟ ಮಾಂಗಲ್ಯ.
ಆಮೇಲೆ ಈ ಥರ ಅಂತರಪಟ ಹಿಡ್ದಿದ್ದಾರೆ. ಸೊ ಇದು ಬಂದ್ಬಿಟ್ಟು ಗಂಡು ಹೆಣ್ಣಿನ ಮಧ್ಯ ಒಂದು ಬಟ್ಟೆನ ಈ ಥರ ಹಿಡಿತಾರೆ. ಅವ್ರ ಕೈಯಲ್ಲಿ ಅಕ್ಕಿನ ಕೊಟ್ಟಿರ್ತಾರೆ. ಸೊ ಅದನ್ನು ಇಳಿಸಿದ ತಕ್ಷಣ ಅವರ ತಲೆ ಮೇಲೆ ಹಾಕಬೇಕು ಆ ಥರ. ಇದು ಬಂದು ನಮ್ಮ ಅತ್ತೆ ಆಲ್ರೆಡಿ ಸೀರೆ ಉಟ್ಕೊಂಡು ಬಂದಿದ್ರು. ಆ್ಯಂಡ್ ನಾನು ಪಾರ್ಲರ್ನ ಕರೆಸಿದ್ದೆ. ಸೊ ಯಾಕೆ ಅಂತಂದರೆ ಬೆಳಗ್ಗೆನೆ ಬೇಗ ಅಷ್ಟು ಬೇಗ ಸೀರೆ ಉಟ್ಕೊಳ್ಳೋವಂಥದ್ದು ಇಬ್ರಿಗೂ ಉಡಿಸ್ಬೇಕು, ನನಗೆ ಮತ್ತು ನಮ್ಮ ಅತ್ತೆಗೆ. ಸೊ ಹಾಗಾಗಿ ಬೇಗ ಬೇಗ ಉಡ್ಸೋಕ್ಕೆ ಯಾರಾದರೂ ಒಬ್ಬರು ಇದ್ದರೆ ಚೆನ್ನಾಗೆ. ಸೊ ಹಾಗಾಗಿ ಫಸ್ಟ್ ನಮ್ಮ ಅತ್ತೆನ ಅವ್ರನ್ನ ರೆಡಿ ಮಾಡಿಸ್ಬಿಟ್ಟು ನಾವು ಕಳಿಸಿ ಅದಾದಮೇಲೆ ನನಗೆ ಉಡಿಸ್ರಿ ಅಂತ ಹೇಳಿದ್ದು. ಎಸ್, ನಾನಿನ್ನೂ ಬಂದಿಲ್ಲ. ಇಲ್ಲಿ ಕಂಟಿನ್ಯೂಸ್ ಆಗಿ ಶಾಸ್ತ್ರಗಳು ಎಲ್ಲ ಮದುವೆಯದ್ದು ಏನೇನಿರುತ್ತಲ್ಲ ಅದೆಲ್ಲ ಆಗ್ತಾಯಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಬಂದು ಕೂತ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನನಗೆ ಜಸ್ಟ್ ಸೀರೆ ಉಟ್ಕೊಂಬಂದಿದ್ದೀನಿ, ಯಾವ ಹೇರ್ ಸ್ಟೈಲು ಮಾಡೋಕ್ಕೆ ಟೈಮ್ ಇರಲಿಲ್ಲ. ಜಸ್ಟ್ ಒಂದು ಕ್ಲಿಪ್ನ ಹಾಕ್ಕೊಂಡು ಒಂದು ಹೂವು ಮುಟ್ಕೊಂಡು ಬಂದು ಮುಹೂರ್ತ ಮಾಡೋಕ್ಕೆ ಮುಹೂರ್ತಕ್ಕೆ ಬಂದು ಕೂತ್ಕೊಂಡಿರೋವಂಥದ್ದು. Because ನಮಗೆ ಟೈಮ್ ಭಾಳ ಅಂದರೆ ಭಾಳನೇ ಕಮ್ಮಿ ಇತ್ತು. ಸೊ ಹಾಗಾಗಿ ಎಸ್, ಇವಾಗ ನಾನು ನಿಮಗೆ ತೋರಿಸ್ತೀನಿ ನನ್ನ ಔಟ್ಫಿಟ್ ಹೇಗಿದೆ ಅಂತ, ಯಾವ ಸೀರೆ ಉಟ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಮದುವೆಗೆ ತೊಗೊಂಡಂತಹ ಸೀರೆಗಳನ್ನು ಮದುವೆಗೆ ಉಟ್ಕೊಳ್ಳೋಕೆ ಆಗಲಿಲ್ಲ ನನಗೆ, ಅದು ಬಿಟ್ಟು ಬೇರೆ ಸೀರೆಗಳನ್ನು ಉಟ್ಕೊಳ್ಳೋದಾಯಿತು. ಸೊ ಎಸ್, ಇಲ್ಲಿ ಹೋಲ್ ವ್ಯೂ ಯಾವ ಥರ ಕಾಣಿಸ್ತಾ ಇದೆ, ಮಂಟಪ ಹಾಗೆ ಸುತ್ತ ಜನ ಕೂತಿರುವಂಥದ್ದು ಅದೆಲ್ಲ ನಿಮಗೆ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ. ಹಾಗೆ ಮದುವೆದು ಬ ನೆಕ್ಸ್ಟ್ ರಿಸೆಪ್ಷನ್, ಮದುವೆ ಆದಮೇಲೆ ಡೆಕೋರೇಷನ್ನು ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದನ್ನು ಕೂಡ ಬೇರೆದು ಮಾಡಿದ್ದಾರೆ. ನಿನ್ನೆ ಇದ್ದಿದ್ದು ಬೇರೆ, ಇವತ್ತಿದ್ದಿದ್ದು ಬೇರೆ ಅಂತ. ಸೊ ಮಂಟಪನೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ತುಂಬ ಇಷ್ಟ ಆಯಿತು ನನಗೆ. ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲದನ್ನು.
ಇಬ್ಬರು ಅಕ್ಷತೆ ಹಾಕ್ರಿ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ.
ಹಾಗೆ ಚರಿ ಬಂದು ಕುತ್ಕೊಂಡಿದ್ದಾಳೆ, ಜಡೆ ಹಾಕ್ಕೊಂಡಿದ್ದಾಳೆ, ಹೂ ಮುಟ್ಕೊಂಡಿದ್ದಾಳೆ, ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ. ಎಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು. ನಂಗೆ ತುಂಬಾ ತುಂಬಾ ಖುಷಿ ಆಯಿತು. ಸೊ ನೋಡ್ತಾ ಇರ್ಬೋದು, ಹೂವೆಲ್ಲ ಮುಟ್ಸಿ ಎಷ್ಟು ಚೆನ್ನಾಗಿ ನಮ್ಮಮ್ಮ ಮತ್ತು ಪಾರ್ಲರ್ ಅವರಿಬ್ಬರು ಸೇರಿಕೊಂಡು ಬೇಗ ಬೇಗ ಚರಿನ ಕೂಡ ರೆಡಿ ಮಾಡಿ ಕಳಿಸಿದ್ದಾರೆ. ಎಸ್, ಇವಾಗ ತಾಳಿ ಕಟ್ಟುವಂತಹ ಒಂದು ಮೊಮೆಂಟ್. ಇವಾಗ ಈ ತಾಳಿನ ಎಲ್ಲರಿಗೂ ಈ ಥರ ತೋರಿಸ್ತಾ ಇದ್ದಾರೆ. ಕರಿಮಣಿಯಲ್ಲಿ ಬಂಗಾರದ ತಾಳಿಗಳನ್ನು ಪೋಣಿಸಿರುವಂತಹ ಒಂದು ಈ ಸರ. ಸೊ ಅದಕ್ಕೆ ಗಂಟು ಕೂಡ ಹಾಕಿದ್ದಾರೆ ಮಧ್ಯ ಮಧ್ಯ, ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇರ್ಬೋದು. ಸೊ ಈ ತಾಳಿನ ಪ್ರತಿಯೊಬ್ಬರಿಗೂ ಈ ಥರ ತೋರಿಸ್ಬಿಟ್ಟು ಕಟ್ಟಬೇಕು ಅನ್ನೋದು ಒಂದು ಇದು ಶಾಸ್ತ್ರ. ಸೊ ಹಾಗಾಗಿ ಎಲ್ಲರಿಗೂ ತಾಳಿನ ತೋರಿಸ್ತಾ ಇದ್ದಾರೆ. ಎಸ್, ತಾಳಿ ಕಟ್ಟುವಂತಹ ಒಂದು ವೇಳೆ ಇದು ಎಲ್ಲರ ಬಾಳಲ್ಲಿ ಒಂದು ಅದ್ಭುತವಾದಂಥ ಒಂದು ಮೊಮೆಂಟ್. ಸೊ ಎಸ್, ಎಲ್ಲರೂ ಇವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ನಿಮಗೂ ಕೂಡ ನಿಮ್ಮ ಮದುವೆದೆಲ್ಲ ನೆನಪಾಗ್ತಾ ಇರುತ್ತೆ, ನಿಮ್ಮ ಆ ಕ್ಷಣಗಳು ನೆನಪು ಮಾಡ್ಕೊಳ್ತಾ ಇರ್ತೀರಿ ಅಂತ ಅಂದ್ಕೊಳ್ತೀನಿ. ಸೊ ಎಸ್, ಇದು ಒಂದು ಈ ಮೊಮೆಂಟ್ ಏನಿರುತ್ತಲ್ಲ, ಮೂರು ಗಂಟೆ ಹಾಕುವಂಥದ್ದು, ಅದು it's a very beautiful moment. ಎಲ್ಲರಿಗೂ ಅದು ನೆನಪಾಗತ್ತೆ. ಆ್ಯಂಡ್ ಎಲ್ಲರೂ ಇವರು ಈ ಜೋಡಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ.
ಮುಹೂರ್ತ ಸುಮುಹೂರ್ತೋಸ್ತು.
ಮುಹೂರ್ತ ಬಂದು ಅಂದ್ಕೊಂಡಿದ್ದ ಟೈಮಿಗೆ ಕರೆಕ್ಟಾಗಿ ಆಯಿತು. ಸೊ ಅದಾದಮೇಲೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಕಲರ್ ಕಲರ್ ಅಕ್ಕಿನ ನಾವೇನು ಮನೇಲಿ ಮಾಡಿ ಇಟ್ಕೊಂಡಿದ್ವಲ್ಲ, ನೀವು ನೋಡಿದ್ರಲ್ಲ, ಮಾ ದೇವ್ರ ಕಾರ್ಯ ದಿನ ಅರಶಿನ ದಿನ ಮಾಡಿಟ್ಕೊಂಡಿರೋವಂಥದ್ದು. ಸೊ ಅದನ್ನು ಇಲ್ಲಿ ಒಬ್ಬರು ಕೈಯಲ್ಲಿ ಕೊಟ್ಬಿಟ್ಟು ಇನ್ನೊಬ್ಬರು ತಲೆ ಮೇಲಿಂದ ಹಾಕ್ಸೋವಂಥದ್ದನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ಶಾಸ್ತ್ರ ಅಂತ ಅಂದ್ಕೊಳ್ತೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ಹಾಲಿಟ್ಟು ಉಂಗುರನ ಹಾಕ್ಬಿಟ್ಟು ಹುಡುಕುವಂಥದ್ದು, ಸೊ ಈ ಥರದನ್ನೆಲ್ಲ ಮಾಡುವಂಥದ್ದೊಂದು ಇದು. ಕೊಡ್ಲೆ ಹೆಂಗೆ ಕೊಡು. ಆ್ಯಕ್ಚುಲಿ ನನಗೆ ಕಿಸ್ ಮಾಡ್ತಿರುವಂಥ ಒಂದು ವಿಡಿಯೋನ ನಾವು ಮೊಬೈಲಲ್ಲೂ ತೊಗೊಂಡ್ವಿ. ಹಾಗೆ ಅದನ್ನು ನೋಡಿಬಿಟ್ಟು ವಿಡಿಯೋಗ್ರಾಫರು ಕೂಡ ಒಂದು ಆ ವಿಡಿಯೋನ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಅದು ಒಂಚೂರು ಟೈಮ್ ಇತ್ತು, ಸೊ ಹಾಗಾಗಿ ಎಲ್ಲರ ಜೊತೆ ಆ ಚೆರಿನ ನಿಲ್ಲಿಸ್ಬಿಟ್ಟು ವಿಡಿಯೋದ ಆ್ಯಂಡ್ ಫೋಟೋಸ್ನ ತಗೊಂಡ್ವಿ. ಅದಾದಮೇಲೆ ಅವರಿಬ್ಬರನ್ನ ಜೊತೆಗೆ ಕೂರಿಸ್ಬಿಟ್ಟು ಈ ಥರ ಆರತಿನ ಮಾಡಿಸ್ತಾರೆ. ಅರಿಶಿನ ಕುಂಕುಮ ಎಲ್ಲ ಹಚ್ಚಿಸಿ ಅಕ್ಷತೆನ ಹಾಕಿ ನಾವು ಆರತಿ ಮಾಡಬೇಕು ಆ ಥರ.
ಬಾರೇ ಭಾಗ್ಯದ ನಿಧಿಯೇ ಕರವೀರ ನಿವಾಸಿನಿ
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ, ಈ ಕಡೆ ಹಾಗೆ ರೀ. ಆ ಕಡೆ ಆ ಕಡೆ ಸರ್.
ಲೋಕಮಾತೆ
ಓಕೆ, ಡೌನ್ ಆಗಿ. ಹಾ, ಓಕೆ, ಇಲ್ಲಿ ನೋಡಿ, ಡೌನ್ ಆಗಿ, ಡೌನ್ ಆಗಿ.
ಆಕಳುಗಳು ನೀನ ಸ್ವೀಕರಿಸುವ ಪರಿ, ಆಕಳುಗಳು ನೀನ ಸ್ವೀಕರಿಸುವ.
ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಮೈಸೂರು ಸಿಲ್ಕ್ ಸೀರೆ ನಾವೇನು ಮೈಸೂರಿಗೆ ಹೋಗಿ ತೊಗೊಂಬಂದಿದ್ವಲ್ಲ ಅದು ಉಟ್ಕೊಂಡಿದ್ದಾರೆ. ನಮ್ಮ ರೇಷ್ಮೆ ಬಟ್ಟೆನ ಹಾಕೊಂಡಿದ್ದಾರೆ. ಚರಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ.
ವಿಶೇಷವಾಗಿ ವಸಿಷ್ಠ ಮಹರ್ಷಿಗಳ ಪತ್ನಿ ಆಕೆ ಅರುಂಧತಿ. ಆಮೇಲೆ ಅನೇಕ ರೀತಿಯ ಕಷ್ಟ ನಷ್ಟಗಳು ಎದುರಿಸ್ತಾಳೆ ಆಕಿ.
ಸೊ ಮದುವೆ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಇವಾಗ ಹೊರಗಡೆ ಕರ್ಕೊಂಡು ಬಂದು ನವಗ್ರಹಗಳಿಗೆ ನಮಸ್ಕಾರ ಮಾಡುವಂಥದ್ದು, ಸೂರ್ಯಚಂದ್ರನಿಗೆ ನಮಸ್ಕಾರ ಮಾಡಿಸುವಂಥದ್ದು, ಹಾಗೆ ಅರುಂಧತಿ ನಕ್ಷತ್ರನ ತೋರಿಸುವಂಥದ್ದು, ಅದಕ್ಕೆ ಪೂಜೆ ಮಾಡುವಂಥದ್ದು ಅದೆಲ್ಲ ಮಾಡ್ತಾ ಇದ್ದಾರೆ.
ಪ್ರೀತಿಯಿಂದ
ಓಕೆ ಸರ್, ಇನ್ನೊಂದು ಚೂರು ಈ ಕಡೆ ಬರ್ರಿ. ಕಂಫರ್ಟಬಲ್.
ನಾವು ಸರೋಣನ್ರಿಂದ
ಹಾ, ಸ್ವಲ್ಪ ಎಲ್ಲರೂ ಈ ಕಡೆ ಬಂದ್ಬಿಡಿ ಸರ್. ಇನ್ನೊಂದು ಸ್ವಲ್ಪ ನಾಳೆಗೆ ಹೋಗ್ರಿ.
ಸರ್ ಹೋಗ್ಬೇಡ್ರಿ, ಅವ್ರದ್ದು ಫೋಟೋ ಐತ್ರಿ ಅವ್ರದ್ದು.
ಹೌದು, ನೀವು ಬೇಕ್ರಿ ಸ್ವಲ್ಪ ಹಿಂದಾಗಿ, ಹಿಂದಾಗಿ ಹೆಸರು ಬೇಡ, ಹಿಂದಾಗಿ.
ಸರ್ ಒಂದ್ ಹೆಜ್ಜೆಯಿಂದ ಅವು ಮಂಗಲ ದ್ರವ್ಯಗಳು, ಅರಿಶಿನ ಕುಂಕುಮ ಆರತಿ ಅವರಿಂದ
ಇಲ್ಲಿ ಈ ಕಡೆ, ಈ ಕಡೆ ಮೇಡಮ್.
ಆಮೇಲೆ ಹನ್ನೆರಡರದಾಯ್ತಂದ್ರೆ ಅವ್ರು ಫ್ರೀ, ನಮ್ಮಂಗೆ ನಾರ್ಮಲ್ ಆಗಿಬಿಡ್ತಾರೆ.
ಕಾಣಿಸ್ ಕಾಣಿಸ್ತಂತ ಕೇಳ್ಬೇಕ್ರಿ.
ಸೆಕೆಂಡ್ ಹಾಗೆ ರೀ.
ಗೊಂಬೆ.
ಅಮ್ಮ ಈ ಕಡೆ ಬನ್ನಿ.
ಇಲ್ಲಿ ನಮ್ಮೆಲ್ಲರ ಕೈಯಲ್ಲೂ ರೋಸ್ ಪೆಟಲ್ಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದೇನು ಡ್ರೋನ್ ಅವ್ರು ಹೇಳಿದ ತಕ್ಷಣ ನಾವೆಲ್ಲ ರೋಸ್ನ ಈ ಥರ ಗಾಳಿಯಲ್ಲಿ ಬಿಡಬೇಕು. ಸೊ ಆ ಥರ ಒಂದು <laughs> ಸಿಚುಯೇಷನ್ ಇಲ್ಲಿ ಆಗ್ತದೆ ಅಲ್ಲ, ಆ ಥರ ಮಾಡಬೇಕು ಅಂತ ನೋಡೋಣ. ಅದೆಲ್ಲ ವಿಡಿಯೋಸ್ ಹೇಗೆ ಬರುತ್ತೋ ಗೊತ್ತಿಲ್ಲ ನನಗೆ. ಸೊ ಎಸ್, ಚರಿ ಇರಲಿಲ್ಲ, ಚರಿನ ಕರೆಸಿದ್ವಿ ನಾವು.
ಆ ಒಂದ್ ಫೋಟೋ ನೋಡ್ರಿ ಇಲ್ಲಿ, ಫೋಟೋ ನೋಡ್ರಿ. ಸೆಕೆಂಡ್ ಹಾಗೆ ರೀ, ಸ್ಮೈಲ್.
ಹಾ ಬಾ ನೀನು ಕೊಡು
ವೇಟ್ ವೇಟ್, ಹಾಗೆ ನಡಿ ನಿಂತ್ಕೊಂಡ್ಬಿಡಿ.
One second.
Okay
ಇಡಿ ನೀನು ಹಿಂಗೆ ಹಾಕ್ಬಿಟ್ಟು
ಅಮ್ಮ,
ನೀವು ಏನು ಯಾವಾಗ ಹೇಳ್ಬೇಕಂತ
ready, phone ready, ಏ ready, three two one.
ಎಲ್ಲರೂ ಹೇಳ್ರಿ. ಶ್ರೀರಾಮಚಂದ್ರ ಮಹಾರಾಜ್ ಕಿ, ರಾಮಾಯಣ ಬರೆದ ಮಹರ್ಷಿ ವಾಲ್ಮೀಕಿಯವರಿಗೆ ಅಸ್ತು. ಶ್ರೀ ಸನ್ಮಂಗಲಾನಿ ಭವಂತು, ಶ್ರೀರಸ್ತು, ಶುಭಮಸ್ತು. ಹಿಂಗ್ ಕೈ ಕೈ ಹಿಡ್ಕೊ.
ಅದನ್ನ ತೋರ್ಸ್ಬಿಡ್ರಿ, ಅದನ್ನ ತೋರ್ಸ್ಬಿಡ್ರಿ ಡ್ರೋನೆ.
ಇಲ್ಲಿ ಏನು ಮಾಡಿಸ್ತಾ ಇದ್ದಾರೆ ಅಂತಂದರೆ, ಗಂಡು ಮಕ್ಕಳನ್ನೆಲ್ಲ ಒಂದು ಕಡೆ ಮಾಡ್ತಾ ಇದ್ದಾರೆ, ಹಾಗೆ ಹೆಣ್ಮಕ್ಳನ್ನೆಲ್ಲ ಒಂದು ಕಡೆ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಪುಟಾಣಿ ಗೇಮ್ ಕೂಡ ಆಡಿಸ್ತಾ ಇದ್ದಾರೆ, ಅದೇನಂತ ನೋಡಬಹುದು ನೀವಿಲ್ಲಿ.
Okay, ready, three two one. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈಗ ಈ ಕಡೆ ಈ ಕಡೆ ಈಗ ಈ ಕಡೆ ಈ ಕಡೆ ಈ ಕಡೆ. ಹಾ, ಓಕೆ.
ಈ ಸೀರೆ ಬಂದು ನಾನು ಮುಹೂರ್ತಕ್ಕೆ ಉಟ್ಕೊಂಡಿರುವಂಥ ಸೀರೆ, ಆರೆಂಜ್ ವಿತ್ ಪಿಂಕ್ ಕಾಂಬಿನೇಷನ್ನು. ಬಾರ್ಡರಲ್ಲಿ ಸ್ವಲ್ಪ ಗ್ರೀನ್ ಬಂದಿದೆ ಆ್ಯಂಡ್ ಬಾರ್ಡರ್ ತುಂಬಾ ಚೆನ್ನಾಗಿದೆ. ಮಧ್ಯೆ ಚಕ್ಸ್ ಇದೆ, ಮಧ್ಯೆ ರೌಂಡ್ ಇರುವಂತಹ ಬುಟ್ಟಾಸ್ ಕೂಡ ಕೂಡ ಇದೆ. ಸೊ ಇದ್ರದ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಾಗಿದೆ. ಹಾಗೆ ನಾನು ಇದರಲ್ಲಿ ಒಡವೆ ಬಂದ್ಬಿಟ್ಟು ಬೆಳ್ಳಿ ಮೋಡ ಜುಮ್ಕಿ, ಹಾಗೆ ಅದಕ್ಕೆ ಮ್ಯಾಚಿಂಗ್ ಆಗುವಂತಹ ಕೆಂಪು ಅರಳಿನ ಅಡ್ಡಿಕೆನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಮತ್ತು ನನ್ನ ಹಸ್ಬೆಂಡು ಹೊರಗಡೆ ಹೋಗ್ಬಿಟ್ಟು, ನಾವು ಆ್ಯಕ್ಚುಲಿ ಹೇಗಾಗ್ಬಿಟ್ಟಿತ್ತು ಅಂತಂದರೆ ಒಂದು ಫೋಟೋ ಕೂಡ ಜೊತೆಗೆ ತೆಗೆಸ್ಕೊಳ್ಳೋಕ್ಕೆ ಆಗಿಲ್ಲ ನಮಗೆ. ಇದೇನು ಮುಹೂರ್ತದ ಟೈಮಲ್ಲಿ ಒಂದಿಷ್ಟು ವಿಡಿಯೋ ಇದೇನು ಇಷ್ಟು ಮಾಡ್ಕೊಂಡಿದ್ದೀವಲ್ಲ ಒಂದಿಷ್ಟು ಅಷ್ಟೇ ನಮಗೆ ವಿಡಿಯೋ ಫೋಟೋಸ್ ಅಂತ ಇರುವಂಥದ್ದು. ಇದಾದಮೇಲೆ ಒಂದು ರಿಸೆಪ್ಷನ್ ಆಗತ್ತಲ್ಲ, ಸೊ ಆ ಟೈಮಲ್ಲಿ ನಾನು ಏನು ಸೀರೆ ಉಟ್ಕೊಂಡಿದ್ದೀನಿ, ಹಾಗೆ ನನ್ನ ನನ್ನ ಹಸ್ಬೆಂಡ್ ಏನು ಹಾಕ್ಕೊಂಡಿದ್ದಾರೆ, ಒಂದು ಸ್ವಲ್ಪನೂ ಗ್ಲಿಮ್ಸ್ ಇಲ್ಲ. ಅಷ್ಟು ಜನ ಸಾಗರ ಬಂದಿತ್ತು, ನಿಮಗೆ ತೋರಿಸ್ತೀನಿ. ಸೊ ಎಸ್, ಇದೆಲ್ಲ ಒಂದಿಷ್ಟು ಗ್ಲಿಮ್ಸ್ಗಳನ್ನು ವಿಡಿಯೋಗಳನ್ನೆಲ್ಲ ಮಾಡಿಕೊಂಡು ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋದ್ವಿ. ಸೊ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು, ಕೇಸರಿ ಬಾತು, ಹಾಗೆ ಚಟ್ನಿ, ವಡ ಇದೆಲ್ಲ ಇತ್ತು.
ತಿಂಡಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಅಡುಗೆ ಎಲ್ಲ ಚೆನ್ನಾಗಾಗಿತ್ತು. ಆ್ಯಂಡ್ ಈ ಥರ ಬೊಫೆ ಸಿಸ್ಟಮು, ಹೋಗಿ ನಾವೇ ಹಾಕಿಸ್ಕೊಂಬರೋ ಅಂಥದ್ದು. ಎಲ್ಲರೂ ಹಸ್ಕೊಂಡಿದ್ರು ಬೆಳಗ್ಗೆಯಿಂದನೇ. ಯಾಕೆಂತಂದರೆ ಐದು ನಾಲ್ಕೂವರೆ ನಾಲ್ಕು ಗಂಟೆ ಐದು ಗಂಟೆ ಅಷ್ಟರಲ್ಲೇ ಎಲ್ಲರೂ ಎದ್ಬಿಟ್ಟಿರ್ತಾರಲ್ವ, ಎಲ್ಲರಿಗೂ ಹಸಿವಾಗಿತ್ತು. ಸೊ ಹಾಗಾಗಿ ಎಲ್ಲರೂ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬರ್ ಬಂದಮೇಲೆ ಈ ಥರ ಒಂದು ಸಪ್ತಪದಿ ಅಂತ ಏನು ತುಳಿಸ್ತಾರೆ. ಸೊ ನಾನು ನಿಮಗೆ ಮುಂಚೆನೇ ತೋರಿಸಿದ್ದೆ ಲಾಸ್ಟ್ vlog ಲ್ಲಿ, ಈ ಕಮಲದ ಪೆಟಲ್ಸ್ಗಳನ್ನು ಮಧ್ಯ ಮಧ್ಯ ಇಟ್ಬಿಟ್ಟು ಅದ್ರ ಮೇಲೆ ನೆಡ್ಕೊಂಬರೋವಂಥದ್ದು.
ನಿತ್ಯವಾಗಿ ಒಂದಾಗಿರ್ತೀವಿ. ನಾವು ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್ ಓದಬೇಕಾದ್ರೆ ಆ ಹಳ್ಳಿಯವರು ನಾವೆಲ್ಲ ಸೇರಿ ಅಷ್ಟೇ ಒಂದೇ ಶಾಲೆಯಲ್ಲಿ ಓದ್ತೀವಿ. ಪಿ ಯು ಸಿ ಬಂದ್ಮೇಲೆ ಅಲ್ಲಿ ಸುತ್ತಮುತ್ತಲವ್ರು ಬರ್ತೀವಿ. ಯಾಕೆ ನಾವು ಬೇರೆ? ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ.
ಎಸ್, ತಿಂಡಿ ಮಾಡಿಕೊಂಡು ಬೇಗ ಬೇಗ ಮೇಲ್ಗಡೆ ಬಂದೆ. ನಮ್ಮದು ರೂಮ್ ಮೇಲ್ಗಡೆ ಕೊಟ್ಟಿದ್ರು. ಸೊ ಮೇಲ್ಗಡೆ ಬಂದು ನೆಕ್ಸ್ಟ್ ನಾವಿವಾಗ ರೆಡಿ ಆಗ್ತಾಯಿದ್ದೀನಿ. ಅದೇ ಹೇಳಿದ್ನಲ್ಲ ಪಾರ್ಲರು, ಪಾರ್ಲರ್ ಬಂದುಬಿಟ್ಟು ನನ್ನ ಫ್ರೆಂಡ್ದು ತಂಗಿನೇ, ಸೊ ಅವರೇ ಮಾಡ್ತಾ ಇದ್ದಾರೆ. ನನಗೆ ಫಸ್ಟು ಹೇರ್ ಸ್ಟೈಲ್ ಮಾಡಿಬಿಡ್ರಿ ಅಂತ ಹೇಳಿದೆ. ಯಾಕೆಂತಂದರೆ ಬೆಳಗ್ಗೆಯಿಂದ ಏನು ಹೇರ್ ಸ್ಟೈಲೇ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಅದು ನಾನು ಹಾಗೆ ಬಾಚ್ಕೊಂಡು ಒಂದು ಕ್ಲಿಪ್ನ ಹಾಕ್ಕೊಂಡಿದ್ದಂಥದ್ದು. ಸೊ ಇಲ್ಲಿ ನನಗೆ ಮೆಸ್ಸಿ ಜಡೆ ಒಂಥರ ಏನಂತಾರೆ ಅಗ್ಲಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅದು ಹಿಂದ್ಗಡೆಯಿಂದ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನು ನೆಕ್ಸ್ಟ್ ಸೀರೆ ಉಟ್ಕೊಳ್ಳೋದು ಮೈಸೂರು ಸಿಲ್ಕ್ ಸೀರೆ, ನಾನು ನಿಮಗೆ ತೋರಿಸಿದ್ನಲ್ಲ ಗ್ರೀನ್ ಕಲರು.
ಹಾಗೆ ಈ ನಾಗರ ಬಂದುಬಿಟ್ಟು ತುಂಬ ಹಳೆ ಕಾಲದ್ದು, ನಮ್ಮ ಅಜ್ಜಿಯ ಅಜ್ಜಿ ಆ ಕಾಲದ ನಾಗರ ನಾನು ಇಟ್ಕೊಳ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅದು.
ನಾನು ಈ ಥರ ಎಲ್ಲ ರೆಡಿ ಆದಮೇಲೆ ಒಂದು ವಿಡಿಯೋ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಇರಲಿಲ್ಲ. ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು, ಕರೀತಾ ಇದ್ರು ಕೆಳಗಡೆ. ಸೊ ಹಾಗಾಗಿ ಬೇಗನೆ ಹೋಗ್ಬೇಕಾಯ್ತು. ಇದೇನಿಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಲ್ಲ ಅಷ್ಟೇ. ಸೊ ಇಲ್ಲಿ ನೀವು ನೋಡ್ತಾ ಇರಬಹುದು, ಎಲ್ಲರೂ ನಿಂತ್ಕೊಂಡಿದ್ದಾರೆ. ಇಲ್ಲಿ ಬಂದು ಏನು ದೈವದ ಅಕ್ಕಿ ಕಾಳು ಅಂತ ಏನು ಹೇಳ್ತಾರಲ್ಲ, ಅಂದರೆ ಜನಗಳೆಲ್ಲ ಬಂದಿರ್ತಾರೆ, ಎಲ್ಲರಿಗೂ ಅಕ್ಷತೆನ ಕೊಟ್ಟಿರ್ತಾರೆ, ಅಕ್ಕಿ ಕಾಳನ್ನ ಕೊಟ್ಟಿರ್ತಾರೆ. ಸೊ ಎಲ್ಲರ ಸಮ್ಮುಖದಲ್ಲಿ ಇಲ್ಲಿ ಇಲ್ಲೆಲ್ಲ ಮದುಮಗ ಮದುಮಗಳು ಇಬ್ಬರು ರೆಡಿಯಾಗಿ ಬಂದಿದ್ದಾರೆ. ಸೊ ಇಲ್ಲಿ ಅಕ್ಷತೆಗಳನ್ನು ಹಾಕುವಂಥದ್ದು, ಹಾರಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ನಡೀತಾ ಇರುವಂಥದ್ದು.
ಅಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ತಾಂ ತತ್ವಶೇಷಾನಃ.
ಸುಮುಹೂರ್ತೆ ಸಾವಧಾನ, ಸುಲಗ್ನ ಸಾವಧಾನ, ಮಂಗಲಮೂರ್ತಿ ಧ್ಯಾನಂ ಸಾವಧಾನಂ.
ರೋಹಿಣಿ ಮಕರೌ ಛಾಯಾದಿನಾರೇಶ್ವರೌ ಶೋಣಿ ಮೇರದ ಕಾಶಿ ಪೇಶಿತ ಮುಖ ಓಂ ಭಾಗೀರಥಿ ಸಾಗರೌ ದಂಪತ್ಯುರ್ನಯುರಿವ ಸಮಯೇ ಕುರ್ಯಾತ್ ಸದಾ ಮಂಗಲಂ ಶುಭ ಮುಹೂರ್ತ. ಚಂದನ ಗಂಧ ಬಂಧು ಮಧುರಂ ಕರ್ಪೂರ ಕಸ್ತೂರಿಕಾ ಸೌರಭ್ಯ ಪ್ರಿಯ ಧೂಪದೀಪರಚಿತಂ ಮಲ್ಲಿಕಾದುಳಮಿದಂ ಮಾಲ್ಯ ಪ್ರಸೂನ ಪ್ರಭಂ ದಂಪತ್ಯು.
ಬೆಳಗ್ಗೆ ಏನೋ ಕರಿಮಣಿ ತಾಳಿ ಕಟ್ಟಿದ್ರಲ್ಲ, ಮೂರು ಗಂಟೆ ಹಾಕಿ, ಅದು ಇವಾಗ ಬಂದು ದೈವದ ಅಕ್ಕಿ ಕಾಳು ಅಂತ ಹನ್ನೆರಡು ಮುಕ್ಕಾಲಿಗೆ ಎಲ್ಲ ಜನಗಳ ಸಮ್ಮುಖದಲ್ಲಿ ಈ ಥರ ಬಂಗಾರದ ಒಂದು ಆ, ಮಾಂಗಲ್ಯನ ಧಾರಣೆ ಮಾಡ್ತಾ ಇರೋವಂಥದ್ದು.
ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಜಗಲಾದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಮಹರ್ಷಿ ವಾಲ್ಮೀಕಿ ಸ್ವಾಮಿ ಮಹಾರಾಜ್.
ಆ, ಇಲ್ಲಿ ಚೆರಿಯ ಔಟ್ಫಿಟ್ ಆಗಲಿ ಅಥವಾ ನನ್ನ ಔಟ್ಫಿಟ್ ಆಗಲಿ ಇದು ಯಾವುದನ್ನು ನಿಮಗೆ ಸರಿಯಾಗಿ ತೋರ್ಸೋಕ್ಕೆ ಆಗ್ ಆಗಿಲ್ಲ ಆ್ಯಂಡ್ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ. ಯಾಕೆಂತಂದರೆ ಅಷ್ಟು ಬ್ಯುಸಿ. ಆ್ಯಂಡ್ ದೈವದ ಅಕ್ಕಿ ಕಾಳಿಗೆ ಎಷ್ಟು ಜನ ಬಂದಿದ್ದು ಅಂತಂದರೆ ಹನ್ನೆರಡು ಗಂಟೆಯಿಂದ ನಾಲ್ಕು ನಾಲ್ಕೂವರೆ ತನಕ ಜನಗಳು ಬರ್ತಾನೇ ಇದ್ದರು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಆ, ಗಾಯತ್ರಿ ಅವರು ನಿಮಗೆಲ್ಲ ಸುಮಾರು ದಿನಗಳ ಮೇಲೆ, ಸುಮಾರು ತಿಂಗಳುಗಳ ಮೇಲೆ ನಾನು ಇವ್ರನ್ನ ನಿಮಗೆ ತೋರಿಸ್ತಾ ಇರೋವಂಥದ್ದು. ಆ್ಯಂಡ್ ಇವ್ರು ಇವಾಗ ಇಂಡ್ಯಾದಲ್ಲೇ ಇದ್ದಾರೆ, ಪರ್ಮನೆಂಟಾಗಿ ಇಂಡ್ಯಾಕ್ಕೆ ಬಂದರು. ಸೊ ನಮ್ಮ ಮದುವೆನ ಅಟೆಂಡ್ ಮಾಡ್ತಾ ಇದ್ದಾರೆ, ನಮ್ಮ ಮನೆಯ ಮದುವೆನ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ ಇವ್ರನ್ನ ಇಲ್ಲಿ ನೋಡಿ, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಂಥದ್ದು. ಹಾಗೆ ಅದ್ವೈತ್ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ ಅಂತ. ಅವನಿನ್ನೂ ಚಿಕ್ಕ ಮಗು ಇದ್ದಾಗ ನಾನು ಎತ್ಕೊಳ್ತಿದ್ದಿದ್ದೆಲ್ಲ ನನಗೆ ಇನ್ನೂ ನೆನಪಿದೆ, ಹಾಗೆ ಕಣ್ಣಿಗೆ ಕಟ್ದಂಗಿದೆ. ಆಲ್ರೆಡಿ ಎಷ್ಟು ದೊಡ್ಡವನಾಗಿ ಬೆಳೆದ್ಬಿಟ್ಟಿದ್ದಾನೆ. ಆ್ಯಂಡ್ ಅವರು ಇರೋ ಊರಿಗೂ ಇದಕ್ಕೂ ತುಂಬ ದೂರ ಆಗುತ್ತೆ. ಬಟ್ ಸ್ಟಿಲ್ ಅವರು ಬಂದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮದುವೆನ ಅಟೆಂಡ್ ಮಾಡಿ ಎರಡೂ ದಿನನೂ ಬಂದಿದ್ದರು. ಹಿಂದಿನ ದಿನನೂ ಬಂದಿದ್ದರು ಮತ್ತು ಮದುವೆ ದಿನನೂ ಬಂದಿದ್ದರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅವ್ರ ಜೊತೆ ಎಲ್ಲ ನಾನು ಇದ್ದಿದ್ದು. ಹಾಗೆ ಇಲ್ಲಿ ನಮ್ಮ ಫ್ಯಾಮಿಲಿ ಒಂದು ವಿಡಿಯೋ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇರೋವಂಥದ್ದನ್ನು ಒಂದು ಸ್ವಲ್ಪ ಗ್ಲಿಮ್ಸ್ನ ತಗೊಂಡಿದ್ದೀವಿ ಅಷ್ಟೇ.
ಆಯ್ತಾ?
ಸೊ ಇಲ್ಲಿ ನೋಡ್ತಾ ಇರಬಹುದು. ಜನ ಎಷ್ಟು ಬಂದಿದ್ರು ಅಂತಂದರೆ ಎರಡು ಸಾವಿರಕ್ಕಿಂತ ಜಾಸ್ತಿ ಜನ ಬಂದಿದ್ರು. ಅಡುಗೆ ಹೆಂಗೆ ಮಾಡಿದ್ರು ಅದನ್ನು ಯಾವುದನ್ನು ನನಗೆ ತೋರ್ಸೋಕ್ಕಾಗಿಲ್ಲ. ಅಲ್ಲಿ ಸ್ಟೇಜ್ ಮೇಲೆ ಇರಬೇಕಿರ್ತಿತ್ತು, ಜನರನ್ನ ಮಾತಾಡಿಸ್ಬೇಕಿರ್ತಿತ್ತು. ಸೊ ತುಂಬಾ ಸೂಪರ್ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು. ಸೊ ಹಾಗಾಗಿ ಯಾವ ವಿಡಿಯೋನೂ ನನಗೆ ಸಿಕ್ಕಿಲ್ಲ. ಆ್ಯಂಡ್ ವಿಡಿಯೋಗ್ರಾಫರು ಕೊಟ್ಟರೆ ನಾನು ಯಾವಾಗಾದರೂ ನಿಮ್ಮ ಜೊತೆ ಅವತ್ತೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರ, ಬಾಯ್.